ನಮ್ಮ ಮನೆಯಲ್ಲಂತೂ ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಶುರು ಆದಾಗಿಂದ, ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಮಾಡೋದ್ರಿಂದ ಹಿಡಿದು ವರಮಹಾಲಕ್ಷ್ಮಿ ಹಬ್ಬ ಮುಗ್ದು ಒಂಬತ್ತು ದಿವಸ ನಾನು ನಾನ್ ವೆಜ್ ಮಾಡಲ್ಲ. ಇನ್ನೇನು ಆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗ್ದು ಒಂಬತ್ತು ದಿವಸ ಆಗುವಷ್ಟರಲ್ಲಿ ಇನ್ನು ಗೌರಿ ಗಣೇಶ ಹಬ್ಬನೂ ಬಂದುಬಿಡ್ತು. ಅದಕ್ಕೋಸ್ಕರ ನಾವು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಮನೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನಾನ್ ವೆಜ್ನೇ ಮಾಡಿರಲಿಲ್ಲ. ಎಲ್ಲ ಮುಗಿದ ಮೇಲೆ ನಮ್ಮನೆಯಲ್ಲಿ ಮಾಡಿರೋವಂಥ ಫಸ್ಟ್ ರೆಸಿಪಿ ಬಂದು ಈ ಮಟನ್ ಫ್ರೈ ಅಥವಾ ಮಟನ್ ಬಸ್ಸಾರು. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬ ಅದ್ಭುತವಾಗಿರುತ್ತೆ, ಮಾಡೋದು ಕೂಡ ತುಂಬ ಸಿಂಪಲ್ಲು. ಯಾವಾಗಲೂ ಈ ಮಟನ್ ಸಾರು, ಮಟನ್ ಚಾಪ್ಸ್ನ ಮಾಡ್ಕೊಂಡು ತಿಂತಾಯಿದ್ರೆ ಈ ಮಟನ್ ಬಸ್ಸಾರನ್ನ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. Welcome back to my YouTube channel Kannadathi Kairuchi twenty four. ನಾವು ಚಿಕನ್ ಬಸ್ಸಾರನ್ನ ಕೇಳಿದ್ದೀವಿ, ಮಟನ್ ಬಸ್ಸಾರು ಕಮ್ಮಿ ಮಾಡೋದು. ನೋಡಿ, ಇಲ್ಲಿ ನಾನು ಮಟನ್ ಬಸ್ಸಾರಿಗೆ ಅಂತ ಇಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಮಟನ್ನ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಈರುಳ್ಳಿನ ಸೇರಿಸ್ಕೊಂಡು ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಗೆ ಒಂದು ಇಂಚು ಶುಂಠಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಫೈನ್ ಪೇಸ್ಟ್ನ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ನಾವು ರುಬ್ಬಿಟ್ಟಿರುವಂಥ ಪೇಸ್ಟನ್ನ ಇಲ್ಲಿ ನೋಡಿ ಹಾಕ್ಕೊತಾ ಇದ್ದೀನಿ. ಪೇಸ್ಟನ್ನೆಲ್ಲ ಹಾಕ್ಕೊಂಡು ಅದೆಲ್ಲ ಹಸಿ ವಾಸನೆ ಹೋಗುವವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಬರುತ್ತದು. ಅಲ್ಲಿವರೆಗೂ ನೋಡಿ ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲಿ ತೊಳೆದಿಟ್ಟಿರುವಂಥ ಒಂದು ಕಾಲು ಕೆ ಜಿ ಮಟನನ್ನು ಇಲ್ಲಿ ಸೇರಿಸ್ಕೊಂಡು ಅದನ್ನು ಕೂಡ ಒಂದು ಒಳ್ಳೆ ಮಿಕ್ಸ್ನ ಮಾಡ್ಕೊಳ್ಳಿ. ನಿಜವಾಗ್ಲೂ ಈ ಮಟನ್ ಮಟನ್ ಬಸ್ಸಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಲೇಬೇಕು ನೀವು. ಇಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಕಲ್ಲುಪ್ಪನ್ನ ಸೇರಿಸಿ ಸ್ವಲ್ಪ ಅರಿಶಿನ ಸೇರಿಸಿ ಅದನ್ನು ಕೂಡ ನೀಟಾಗಿ ಒಂದು ಮಿಕ್ಸ್ ಮಾಡಿ ಮಟನ್ನಲ್ಲಿರೋ ನೀರೆಲ್ಲ ಫುಲ್ಲು ಸುಂಟ್ಕೋಬೇಕು. ನೋಡಿ, ಮಟನಲ್ಲಿ ನೀರೆಲ್ಲ ಇರಬಾರ್ದು. ನೋಡಿ, ನೀಟಾಗಿ ನಾನು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮಟನಲ್ಲಿ ನೀರೆಲ್ಲ ಕಮ್ಮಿ ಆದಮೇಲೆ ಇಲ್ಲಿ ಮಟನ್ ಮುಳುಗೋಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ, ತಣ್ಣೀರು ಹಾಕ್ಕೊತಾ ಇದ್ದೀನಿ ಆಯಿತಾ. ನೀವು ಬಿಸಿನೀರು ಬೇಕಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಇಲ್ಲಿ ಒಂದು ಐದರಿಂದ ಹತ್ತು ವಿಸಿಲ್ ಆಗೋದಕ್ಕೆ ಬಿಟ್ಬಿಡೋಣ, ಮಟನ್ ಬಲ್ಕೆ ಇರುತ್ತೆ. ಅಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡೋಣ. ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಹೋಳಲ್ಲಿ ಅರ್ಧ ತೆಂಗಿನಕಾಯಿನ ಹಾಕ್ಕೊಂಡು ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಹಾಗೆ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಈ ಥರ ಕಟ್ ಮಾಡಿಕೊಂಡು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಐದರಿಂದ ಆರು ಲವಂಗ, ಒಂದೆರಡು ಇಂಚು ಚಕ್ಕೆ ನೋಡಿ ಈ ಥರ ಎಲ್ಲ ಇಲ್ಲಿ ಹಾಕ್ಕೊಂಡು ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥದ್ದಾಗಿರುತ್ತೆ. ಹಾಗೆ ಎರಡು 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 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಸಮ ಪ್ರಮಾಣ ಪ್ರಮಾಣದಲ್ಲೇ ಹಾಕ್ಕೋಬೇಕು. ಇದು ನಾನು ಮನೆಯಲ್ಲೇ ಮಾಡಿರುವಂಥದ್ದಾಗಿರುತ್ತೆ ಪೌಡರು. ಇಲ್ಲಿ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಕೂಡ ಫೈನ್ ಪೇಸ್ಟ್ನ ಮಾಡ್ಕೊಳ್ಳಿ. ಮಟನ್ ಸಾರಿಗಾಗಿರ್ಬೋದು, ಯಾವುದೇ ಸಾಂಬಾರಿಗಾಗಿರ್ಬೋದು, ಮಸಾಲ ಬಂದು ನೈಸಾಗೇ ಇರಬೇಕು. ನಾನು ಎಲ್ಲ ನುಣ್ಣಗೆ ರುಬ್ಬಾದ್ಮೇಲೆ ಮಸಾಲಾನ ಮತ್ತೆ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ಕೂಡ ನೋಡಿ ನೈಸಾಗಿ ಈ ಥರ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ತರ್ತರಿಗೆಲ್ಲ ಇದ್ದರೆ ಅದು ಸಾಂಬಾರೇ ಬೇರೆ, ಮಟನ್ನೇ ಬೇರೆ, ಮಟನಿಂದ ನೀರೇ ಸಪ್ರೇಟ್ ಆಗಿಬಿಡುತ್ತೆ. ಮಸಾಲ ಎಲ್ಲ ರುಬ್ಬೋಷ್ಟ್ರಲ್ಲಿ ನೋಡಿ ಮಟನ್ ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಇದೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಬೆಂದ್ಕೋಬೇಕು. ಮತ್ತೆ ಮಸಾಲ ಹಾಕಿ ನಾನು ಎರಡು ವಿಸಲ್ ಮಾಡ್ಕೊತೀನಿ. ಇಲ್ಲಿ ನೋಡಿ ಮತ್ತೆ ಅದನ್ನೆಲ್ಲ ಓಪನ್ ಮಾಡಿ ಮಟನ್ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ಟವ್ನ ಆನ್ ಮಾಡಿಕೊಂಡು ರುಬ್ಬಿರೋಂಥ ಮಸಾಲಾನ ಇಲ್ಲಿ ಸೇರಿಸ್ಕೊಂಡು ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ನಮ್ಮನೆಯಲ್ಲಿ ಮಟನ್ ಸಾಂಬಾರನ್ನ ಕುಡಿತಾರೆ. ಸೊ ನಾನು ತೆಳ್ಳಗೆ ಮಾಡೋದು, ನಮ್ಮ ಮನೆಯವ್ರಿಗೇನು ಮಟನ್ ಸಾರು ತೆಳ್ಳಗಿದ್ರೆ ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾರೆ, ಅವ್ರಿಗಿಷ್ಟ. ಅದಕ್ಕೋಸ್ಕರ ನಾನು ತೆಳ್ಳಗೆ ಆದಷ್ಟು ತುಂಬ ತೆಳ್ಳಗಲ್ಲ, ತುಂಬ ಗಟ್ಟಿನೂ ಮಾಡಲ್ಲ ನಾನು. ಒಂದು ಒಂದು ಲೆವೆಲ್ ನೋಡಿ ನಾನು ತೋರಿಸ್ತೀನಿ ಯಾವ ಕನ್ಸಿಸ್ಟೆನ್ಸಿ ಇರುತ್ತೆ ಸಾಂಬಾರು ಅಂತ. ಆ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಇದು ಕರೆಕ್ಟಾಗಿ ಅನಿಸುತ್ತೆ. ಇಲ್ಲಿ ನೋಡಿ ಎಲ್ಲ ಒಂದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಸರಿಯಾಗಿದೆ ಚೆಕ್ ಮಾಡಿಕೊಂಡು ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದರಿಂದ ಎರಡು ವಿಸಿಲ್ ಮಾಡಿಕೊಂಡ್ರೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ಒಂದು ಪ್ಯಾನ್ಗೆ ಮಟನ್ ಫ್ರೈ ಮಾಡೋದಕ್ಕಿದು ಮಟನ್ ಬಸ್ಸಾರಿಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಕಾಳು ಮೆಣಸನ್ನು ಹಾಕ್ಕೊಂಡು ಇದನ್ನು ನೋಡಿ ಒಳ್ಳೆ ಘಮ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಒಂದು ಕುಟಾಣಿ ಒಳಗಡೆ ಹಾಕ್ಕೊಂಡು ಇದನ್ನು ಕುಟ್ಟಿ ತಗೊತಾ ಇದ್ದೀನಿ. ನೀವು ಮಿಕ್ಸಿನಲ್ಲೂ ಹಾಕ್ಕೋಬೋದು. ಕುಟಾಣಿ ಒಳಗಡೆ ಕುಟ್ಟೋದ್ರಿಂದ ನಿಜವಾಗ್ಲೂ ಅದ್ರ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ ಜೀರಿಗೆ ಮೆಣಸುದು. ಆದಷ್ಟು ಕುಟಾಣಿ ಇದ್ದರೆ ಕುಟಾಣಿನಲ್ಲಿ ನೋಡಿ ಈ ಥರ ಅರ್ಬರ್ ಕ್ಲೂ ಅಂತಾರಲ್ಲ ದಪ್ಪಂದರ, ಆ ಥರ ಕುಟ್ಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಮಟನ್ ಸಾರು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡ್ತಾ ಇದ್ದರೆ ನಿಮಗೆ ಬಾಯಲ್ಲಿ ನೀರು ಬರ್ತಿದೆ ಅಂತ ನನಗೆ ಗೊತ್ತು. ನಿಜವಾಗ್ಲೂ ಒಂದು ಸಲ ಈ ಥರ ಸಾಂಬಾರು ಮಾಡ್ಬೋದು, ನೀವು ಹೀಗೇನೂ ತಿನ್ಬೋದು, ಓಕೆನಾ. ಮಟನ್ ಸಾಂಬಾರು ಅಂದರೆ ನಾನು ಹೀಗೆ ಮಾಡೋದು, ನೀವು ಹೀಗೇನೂ ಕೂಡ ತಿನ್ಬೋದು. ನೋಡಿ ಇಲ್ಲಿ ನಾನೆಲ್ಲ ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಮಟನ್ನು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಮಟನ್ ಬಸ್ಸಾರು ಮಾಡ್ತಾ ಇರೋದ್ರಿಂದ ಮಟನ್ನ ಫ್ರೈ ಮಾಡ್ಕೊಳ್ಳೋದಿದೆ. ಸೊ ನೋಡಿ ಹೇಗೆ ಯಾವ ಕನ್ಸಿಸ್ಟೆನ್ಸಿ ಇದೆ ಸಾಂಬಾರು ಅಂತ. ನಮ್ಮ ಮನೆಯಲ್ಲಿ ಹಿಂಗಿರಬೇಕು ಕುಡಿಯೋದಕ್ಕೆ. ನಮ್ಮ ಮನೆ ಮನೆಯವ್ರಿಗೆ ಗಟ್ಟಿ ಇದ್ದರೂ ಅವ್ರಿಗೆ ಇಷ್ಟ ಆಗಲ್ಲ ಮಟನ್ ಸಾರು, ಹಂಗಂದ್ರೆ ತೀರಾ ತೆಳ್ಳಗಿದ್ರು ಇಷ್ಟ ಆಗಲ್ಲ. ಮೀಡಿಯಮ್ಮು ಈ ಲೆವೆಲ್ಗಿದ್ರೆ ಅವ್ರಿಗೆ ಇಷ್ಟ. ನೋಡಿ ಮಟನ್ ಎಲ್ಲ ನೀಟಾಗಿ ಬೆಂದ್ಕೊಂಡಿದೆ. ಇಲ್ಲಿ ನಾನು ಮಟನ್ ಎಲ್ಲ ಸಪ್ರೇಟ್ ನೋಡಿ ಒಂದು ಪಾತ್ರೆಗೆ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ಜಸ್ಟ್ ಒಂದು ಫ್ರೈನ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಜಸ್ಟ್ ಒಂದು ಫ್ರೈ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಮಟನ್ನು ಬೇಯಿಸ್ಬೇಕಾದ್ರೆ ನಾವು ಮಟನ್ ಸಾರಿಗೆಲ್ಲ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಲ್ಲಿ ಒಂದು ಎರಡು ಸೌಟ್ ಆಗುವಷ್ಟು ಸಾಂಬಾರನ್ನ ಹಾಕ್ಕೊತಾ ಇದ್ದೀನಿ, ಮಟನ್ ಸಾಂಬಾರು, ಓಕೆನಾ. ಮಟನ್ ಸಾಂಬಾರು ಹಾಕಿ ಅದನ್ನು ಒಂದು ನಿಮಿಷ ನೋಡಿ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು, ಗಟ್ಟಿ ಆಗಿಬಿಡುತ್ತೆ ಅದು. ನೋಡಿ ಇದೆಲ್ಲ ನೀಟಾಗಿ ಬೆಂದ್ಕೊಂಡಿದೆ. ನೋಡಿ ಈ ಟೈಮಲ್ಲಿ ನಾವು ಬಸ್ತಿಟ್ಟಿರುವಂಥ ಮಟನನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮಟನ್ನೆಲ್ಲ ಹಾಕಿ ಈ ಥರ ಒಂದು ಫ್ರೈ ಮಾಡ್ಕೊತಾ ಇದ್ದೀನಿ, ಕೈಯನ್ನು ಒಂದೊಂದು ಕೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಮೇಲ್ಗಡೆ ಸೇರಿಸ್ಕೊತಾ ಇದ್ದೀನಿ. ಇದು ಮಟನ್ ಫ್ರೈ ಮಟನ್ ಬಸ್ಸಾರಾಗಿರೋದ್ರಿಂದ ಸ್ವಲ್ಪ ಖಾರ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ಖಾರ ಖಾರವಾಗಿದ್ದರೆ ತುಂಬ ಬಾಯಿಗೆ ರುಚಿ ಕೊಡುತ್ತೆ. ಅದರಲ್ಲೂ ನಾವು ಹದಿನೈದರಿಂದ ಇಪ್ಪತ್ತು ದಿವಸ ನಾನ್ ವೆಜ್ ತಿಂದಿರ್ನಿಲ್ವಲ್ಲ, ಸೊ ಈ ಖಾರ ಖಾರವಾಗಿ ಮಾಡೋಣ ಅಂತ ಖಾರ ಖಾರವಾಗೇ ನಾನು ಮಾಡಿದ್ದೆ. ಹಾಗೆ ನಾವು ಕುಟ್ಟಿಟ್ಟಿರೋ ಅಂಥ ಜೀರಿಗೆ ಮೆಣಸಿನ ಪುಡಿನೂ ಕೂಡ ಇಲ್ಲಿ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಹಾಕ್ಬಿಟ್ಟು ಜಸ್ಟ್ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತು ಟೇಸ್ಟಿಯಾಗಿರುವಂಥ, ಸೂಪರಾಗಿರುವಂಥ, ಬೊಂಬಾಟಾಗಿರುವಂಥ ಮಟನ್ ಬಸ್ಸಾರು ಅಥವಾ ಮಟನ್ ಫ್ರೈ ರೆಡಿಯಾಗುತ್ತೆ. ಇಲ್ಲಿ ಮಟನ್ ಅಂಗಡಿನಲ್ಲಿ ನನಗೆ ಮಟನ್ನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ರು. ನಾನು ಹೇಳ್ಬೇಕಾಗಿತ್ತು ದಪ್ಪ ಕಟ್ ಮಾಡಿ ಅಂತ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರು. ಆದರೂ ಪರವಾಗಿಲ್ಲ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರ್ ಇತ್ತು. ನೀವೇನಾದರೂ ಮಟನ್ ತರೋದಾದರೆ, ಮಟನ್ ಫ್ರೈ ಮಾಡೋದಾದರೆ, ಮಟನ್ ಬಸ್ಸಾರು ಮಾಡೋದಾದರೆ ಮಟನ್ನ ಸ್ವಲ್ಪ ದಪ್ಪ ದಪ್ಪ ಹೊಡಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಪ್ಲೇಟ್ಗೆ ಮುದ್ದೆ, ಅನ್ನ, ಸಾಂಬಾರು, ಹಾಗೆ ಮಟನ್ ಫ್ರೈ ಅಥವಾ ಮಟನ್ ಬಸ್ಸಾರು ಬಸ್ಸಾರು ಮಾಡಿದ್ನಲ್ಲ, ಅದನ್ನು ಇಲ್ಲಿ ಸರ್ವ್ ಮಾಡಿಕೊಂಡು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಜೊತೆ ಸರ್ವ್ ಮಾಡಿದ್ದೆ. ನಿಜವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಏನಕ್ಕೋಸ್ಕರ ಇವತ್ತು ಮಟನ್ ಮಾಡಿದ್ದೆ ಅಂದರೆ, ಇವತ್ತು ಬಂದು ನಾನು ನೆಕ್ಸ್ಟು ನೋ ಹೇಳ್ತಾ ಹೋಗ್ತೀನಿ ನೋಡಿ, ಯಾರು ಬಂದಿದ್ರು ಅಂತ ಬಿಡಿ, ಅವ್ರದ್ದು ಮಾಡಿದ್ದೀನಿ, ತೋರಿಸ್ತೀನಿ. ಇಲ್ಲಿ ನೋಡಿ ಮಟನ್ ಬೆಂದಿದೆಯಾ ಅಂತ ತೋರಿಸ್ತೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಇವಾಗಲೂ ಬಾಯಿ ನೀರು ಬರ್ತಿದೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು. ತಿಂತಾಯಿದ್ರೆ ಮುಕ್ಕೊಡಿಯಲ್ಲ ಇದು. ನಾವು ನಾನ್ ವೆಜ್ಜಲ್ಲಿ ಮಟನು ಚಿಕನ್ ಎಲ್ಲ ಹಂಗೆ ತಿಂತಾಯಿರೋ ಒಂಥರ ಮುಕ್ಕೊಡಿಯುತ್ತಲ್ವ, ಇದು ಮುಕ್ಕೊಡಿಯೋದೇ ಇಲ್ಲ. ಯಾಕಂದರೆ ಅದು ಜೀರಿಗೆ ಮೆಣಸೆಲ್ಲ ಹಾಕಿರ್ತೀವಲ್ವ, ಎಕ್ಸ್ಟ್ರಾ ಮಸಾಲ ಹಾಕಿ ಫ್ರೈ ಮಾಡಿರ್ತೀವಿ, ತುಂಬಾ ಸಖತ್ತಾಗಿರುತ್ತೆ, ಸಖತ್ತು ಟೇಸ್ಟು. ನಿಜವಾಗ್ಲೂ ಪರ್ಫೆಕ್ಟ್ ಅಂದರೆ ಇದು, ಆ್ಯಕ್ಚುಲಿ ಚೆನ್ನಾಗಿರೋದಂದರೆ ಇದು ನಿಜವಾಗ್ಲೂ. ನೋಡಿ, ನಾನು ಇವ್ರಿಗೋಸ್ಕರನೇ ಮಟನ್ ಫ್ರೈನ ಮಾಡಿದ್ದಿದ್ದು. ಇವರು ಹಳ್ಳೀಲಿರೋದು, ಸೊ ಯಾವಾಗಲೂ ಇವರು ಬೆಂಗ್ಳೂರಿಗೆ ಬರಲ್ಲ. ಬೆಂಗ್ಳೂರಿಗೆ ಬಂದಾಗ ಏನಾದರೂ ಮಾಡ್ಕೊಡ್ತೀನಿ. ನಾನು ಮದುವೆ ಆದಾಗಿಂದ ಇವರು ಇದು ಎರಡನೇ ಸಲ ಬಂದಿರೋದು ನಮ್ಮ ಮನೆಗೆ. ನೋಡಿ, ಇವರು ಬಂದು ನಮ್ಮ ಯಜಮಾನರು ಚಿಕ್ಕಪ್ಪ, ಅವರಿಗೋಸ್ಕರ ಮಾಡಿದ್ದು. ಕೇಳ್ತಾ ಇದ್ದೆ ಚೆನ್ನಾಗಾಗಿದೆಯೇನಪ್ಪ ಅಂದರೆ ಸೂಪರ್ ಅಂತ ಎಲ್ಲ ಹೇಳ್ತಾಯಿದ್ರು. ನನ್ನ ಮಗ ನೋಡಿ, ನನ್ನ ಮಗನೂ ತಿನ್ಕೊಂಡು ಅವನು ಜೀರಿಗೆ ಮೆಣಸೆಲ್ಲ ಹಾಕಿದ್ನಲ್ವ, ಖಾರ ಇದ್ರೂ ತಿನ್ಕೊಂಡು ಚೆನ್ನಾಗಿದೆ ಅಂತಂದ. ನನ್ನ ಮಗಳು ಕೂಡ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ಬಂದು ನಿಮ್ಗೆ ಸೇರುತ್ತೆ. ಇನ್ನು ಯಾರ್ಯಾರಿಗೆ ಯಾವ್ಯಾವ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much. Love you all. Take care. Bye bye. Keep watching my all video. Take care. Bye bye. Love you.